Hey guys, welcome back to Aishwarya Shetty YouTube channel. ತುಂಬ ದಿನಗಳಾದಮೇಲೆ ನಾನೀಗ ಮತ್ತೆ ನಾನು ವ್ಲಾಗ್ ಮಾಡ್ತಿದ್ದೀನಿ. ಯಾಕಂದರೆ
ಯಾಕಂದ್ರೆ ಇವತ್ತು ದಸರಾ.
ದಸರಾ ಹಬ್ಬ, ಅದಕ್ಕೆ ಬನ್ನಿ. ನಮ್ಮ ಕಡೆ ಎಲ್ಲ ಬನ್ನಿ ಅದೆಲ್ಲ ಕೊಡ್ತಾರೆ. ನಿಮ್ಮ ಕಡೆ ಕೊಡ್ತಾರಿಲ್ಲೋ ಅದು ನನಗೆ ಅಷ್ಟು ಗೊತ್ತಿಲ್ಲ. ನಮ್ಮ ಅಜ್ಜಿ ತಾತ ಕೊಡಕ್ಕೆ ಬಂದಿದ್ದೇವೆ. ನಮ್ಮ ತಂಗಿ, ನಮ್ಮ ಅಕ್ಕ. ಇದು ಈ ಥರ ಇದು ನಮ್ಮ ಅಜ್ಜಿ ಮನೆ. ಅಂದರೆ ನಾವು ಅಜ್ಜಿ ಅನ್ನಲ್ಲ, ಆಯಿ ಅಂತೆ. ಇದು ನಮ್ಮ ಆಯಿ ಮನೆದು ದಸರಾ ಪೂಜೆ ಮಾಡಿದ್ದಾರೆ ನೋಡಿ. ಇದು ಆಯುಧ ಪೂಜೆ. ಇವೆಲ್ಲ.